Hi friends, welcome back to Chin's Kitchen. ನಾನಿವತ್ತು Paneer Pakoda ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ. ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಶೇರ್, ಕಮೆಂಟ್, ಲೈಕ್ ಮಾಡಿ. ಇವಾಗ ಒಂದು ಪ್ಯಾಕೆಟ್ ಪನ್ನೀರ್ ತೊಗೊಂಡಿದ್ದೀನಿ, ಅದು ನೀಟಾಗಿ ಕಟ್ ಮಾಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಬಜ್ಜಿ ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂಚೂರು ಉಪ್ಪು ಹಾಕೋತೀನಿ, ಒಂಚೂರು ಖಾರದ ಪೌಡ್ರು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರದ ಪೌಡ್ರು ನೋಡ್ಬಿಟ್ಟು ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಇದಕ್ಕೊಂದು ಸ್ಪೂನಷ್ಟು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಕ್ಕೊಂದು ಸ್ವಲ್ಪ ಕಸೂರಿ ಮೇಥಿ ಇದ್ದರೆ ಅದನ್ನು ಒಂಚೂರು ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಂಡೆ, ಸ್ವಲ್ಪ ಇತ್ತು. ಇದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ರಿ, ಒಂದು ಸ್ವಲ್ಪ ಓಮ್ ಕಾಳು. ನೀವು ಬಜ್ಜಿ ಹೇಗೆ ಮಾಡ್ತೀರಾ ಆ ಥರ ನೀಟಾಗೆಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ರಿ. ಇದ್ದರೆ ಹಾಕ್ಕೊಳ್ರಿ, ಇಲ್ಲ ಅಂದರೆ ಏನು ಪರವಾಗಿಲ್ಲ. ಇದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು, ಕೈಲೇ ಕಲಸಿ ನೀಟಾಗಿ ಕಲಿಸ್ಬೇಕು ಅದನ್ನು. ಜಾಸ್ತಿ ಏನು ಬೇಕಾಗಿಲ್ಲ, ಸ್ವಲ್ಪ ಆದರೂ ಸಾಕು ಅದಕ್ಕೆ. ನೋಡಿರಿ, ಇಷ್ಟು ತಗೊಂಡಿದ್ದೀನಿ, ಇಷ್ಟು ನೀಟಾಗಿ ಕಲಿಸ್ತಾ ಇದ್ದೀನಿ. ಇಲ್ಲೊಂಚೂರು ಪನ್ನೀರಿಗೆ ಒಂಚೂರು ಖಾರದ ಪೌಡ್ರ್ ಹಾಕೊಂಬಿಟ್ಟು ಚಾಟ್ ಮಸಾಲೆ ಇದ್ದರೆ ಅದನ್ನು ಒಂದು ಸ್ವಲ್ಪ ಹಾಕ್ಕೊಳ್ರಿ. ನೀಟಾಗಿ ಕಲಸಿ ಅದನ್ನು, ಎಲ್ಲದಕ್ಕೂ ನೀಟಾಗಿ ಹತ್ಲಿ ಖಾರ ಅಂತ, ಮಸಾಲೆ ಹತ್ಲಿ ಅಂತ ನೀಟಾಗಿ ಕಲಿಸ್ಕೋತೀನಿ. ಬೇಗ ಮಾಡ್ಕೊಂಬಿಡ್ಬೋದು. ಇದನ್ನೆಲ್ಲ ಹಿಟ್ಟು ಕಲಸಿರ್ತೀವಲ್ವ, ಕಡಲೆ ಹಿಟ್ಟು, ಅದಕ್ಕೆಲ್ಲ ಹಾಕೊಂಬಿಟ್ಟು ನೀಟಾಗಿ ಈ ಕಡೆ ಎಣ್ಣೆ ಕಾಯಕ್ಕಿಟ್ಬಿಟ್ಟು ಒಂದೊಂದೇ ಒಂದೊಂದೇ ಬಿಡಿ ಅದರೊಳಗಡೆ. ಜಾಸ್ತಿ ಕಾದಿರಬಾರ್ದು ಎಣ್ಣೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಇನ್ನು ಯಾವ್ಯಾವ ಥರ ಅಡುಗೆ ಬೇಕು ಕಮೆಂಟ್ ಮಾಡಿ ಹೇಳಿ ನನಗೆ. ಸಿಂಪಲ್ಲಾಗೆ ಮಾಡೋದು ತೋರಿಸ್ತೀನಿ, ನಾನೇನು ಜಾಸ್ತಿ ಮಸಾಲೆ ಗಿಸಾಲೆ ಹಾಕಲ್ಲ, ಸಿಂಪಲ್ಲಾಗಿರೋ ಮನೇಲೇ ಇರೋದನ್ನೇ ಹಾಕ್ಕೊಂಡು ಮಾಡ್ಕೋಬೋದು ಅಡುಗೆಗಳನ್ನೆಲ್ಲ. ನೋಡಿರಿ, ಆಗೋಯ್ತು. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ, ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಚೆನ್ನಾಗಿರುತ್ತೆ ಟೇಸ್ಟು. ಸಾಸ್ ಜೊತೆಗೆ ಚೆನ್ನಾಗಿರುತ್ತೆ, ಪುದೀನ ಚಟ್ನಿ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇನ್ನೊಂದು ಸತಿ ಹಾಕೋಣ. ಪೀಸ್ಗಳು ನೋಡಿರಿ, ಇದು ಪನ್ನೀರ್ ಪೀಸ್ಗಳು ಯಾವ ಥರ ಬೇಕೋ ಆ ಥರ ಶೇಪಲ್ಲಿ ಕಟ್ ಮಾಡಿಕೊಡ್ರಿ ನೀವು. ಮೆಣಸಿನ್ಕಾಯಿ ಬಜ್ಜಿ ಯಾವ ಥರ ಮಾಡ್ತೀವೋ ಅದೇ ಥರನೇ ಹಿಟ್ಟಲ್ಲಿ ಅದ್ಬಿಟ್ಟು ಹಾಕ್ಕೊಂಬಿಡೋದು ಅಷ್ಟೇ. ಈಗ ಒಂದು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ ಎಣ್ಣೆಲಿ ಕರಿಯೋಕ್ಕೆ.
ನೀಟಾಗಿ ಇದು ಕ್ರಿಸ್ಪಿ ಆಗಬೇಕು. ನೋಡಿರಿ ಹೇಗೆ ಬಂದಿದೆ ಅಂತ ನೋಡಿರಿ. Thank you.